ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಕರ್ನಾಟಕ ರಾಜ್ಯದ ಏನು ಅರಣ್ಯ ಸಚಿವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈ ಒಂದು ಆದೇಶದ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಇನ್ನು ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರಾದ ನಂತರ ನಿರಂತರವಾಗಿ ಮಲೆನಾಡಿಗರಿಗೆ ಒಂದು ರೀತಿಯಲ್ಲಿ ಮಲೆನಾಡಿಗರಿಗೆ ವಿರುದ್ಧವಾದಂತಹ ಕಾಯ್ದೆಗಳನ್ನಾಗಿರ್ಬೋದು, ವಿರುದ್ಧವಾಗಿರುವಂತಹ ಆದೇಶಗಳನ್ನೇ ಜಾರಿಗೆ ತರ್ತಾ ಇರುವಂತದ್ದು. ಅದರಲ್ಲಿ ಇಂದು ಹೊರಡಿಸಿರುವಂತಹ ಒಂದು ಆದೇಶ ಇದೆಯಲ್ಲ, ಇದು ಒಂದು ರೀತಿಯಲ್ಲಿ ಮಲೆನಾಡಿಗರು ಮತ್ತಷ್ಟು, ಅದರಲ್ಲೂ ಮಲೆನಾಡಿಗರು ರೈತರು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕುವ ಒಂದು ವಾತಾವರಣ ನಿರ್ಮಾಣವಾಗಿರುವಂತದ್ದು. ಏನು ಸಾಕು ಪ್ರಾಣಿಗಳನ್ನ ಅರಣ್ಯಕ್ಕೆ ಬಿಡುವಂತಿಲ್ಲ ಎನ್ನುವ ಒಂದು ಆದೇಶವನ್ನ ಮಾಡಿದ್ದಾರೆ. ಅಂದ್ರೆ ಮಲೆನಾಡಿಗರಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಬಹುತೇಕ 98%, 97% ಅಷ್ಟು ಜನರು ಮನೆಯಲ್ಲಿ ದನಗಳನ್ನ ಸಾಕಿರ್ತಾರೆ. ಎಲ್ಲರೂ ಕೂಡ ದನಗಳನ್ನ ಸಾಕಿರ್ತಾರೆ. ಆ ದನಗಳನ್ನ ಕಾಡಿಗೆ ಓಡಿಸುವ, ಕಾಡಿಗೆ ಬಿಡುವ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈಗ ಅರಣ್ಯ ಸಚಿವರು ಒಂದು ಆದೇಶವನ್ನ ಮಾಡಿದ್ದಾರೆ. ಸಾಕು ಪ್ರಾಣಿಗಳಾಗಿರುವಂತಹ ದನಗಳಾಗಿರ್ಬೋದು, ಕುರಿ ಮೇಕೆಗಳನ್ನ ಅರಣ್ಯಕ್ಕೆ ಬಿಡುವಂತಿಲ್ಲ ಎನ್ನುವ ಒಂದು ಆದೇಶವನ್ನ ಮಾಡಿರುವಂತದ್ದು. ಈ ಒಂದು ಆದೇಶ ಮಲೆನಾಡಿಗರಿಗೆ ಮತ್ತಷ್ಟು ತೊಂದರೆ ಆಗುವ ಒಂದು ಸಾಧ್ಯತೆ ಇದೆ. ತೊಂದರೆ ಆಗೇ ಆಗತ್ತೆ. ಮಲೆನಾಡಿಗರ ಕೆಂಗಣ್ಣಿಗೆ ಕೂಡ ಇದು ಗುರಿಯಾಗುವ ಈ ಒಂದು ಆದೇಶ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಅರಣ್ಯ ಇಲಾಖೆಯ ಕೆಲವೊಂದು ಕಾನೂನುಗಳಿಂದ, ಕೆಲವೊಂದು ಕಾಯ್ದೆಗಳಿಂದಾಗಿ ಮಲೆನಾಡಿಗರು ಪ್ರತಿನಿತ್ಯವೂ ಕೂಡ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅರಣ್ಯ ಸಚಿವರು ಮತ್ತೊಂದು ಆದೇಶವನ್ನ ಮಾಡಿರುವಂತದ್ದು. ಈ ಮಲೆನಾಡಿನ ಮೇಲೆ, ಮಲೆನಾಡಿಗರ ಮೇಲೆ ಅರಣ್ಯ ಸಚಿವರಿಗೆ ಯಾಕೆ ಇಷ್ಟೊಂದು ಸಿಟ್ಟು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬೇರೆ ಭಾಗದಲ್ಲಿ ಬೇರೆ ತರ ಇರುತ್ತೆ, ಆದ್ರೆ ಮಲೆನಾಡಿಗರು, ಯಾಕಂದ್ರೆ ಇಡೀ ಕೇವಲ ಅವರು ಮಲೆನಾಡಿಗಂತ ಆದೇಶ ಮಾಡಿಲ್ಲ, ಎಲ್ಲಾ ಭಾಗಕ್ಕೂ ಕೂಡ, ಈ ರಾಜ್ಯದ ಪ್ರತಿಯೊಂದು ಭಾಗಕ್ಕೂ ಕೂಡ ಆದೇಶವನ್ನ ಮಾಡಿರುವಂತದ್ದು. ಆದ್ರೆ ಇದರಲ್ಲಿ ಸಂಕಷ್ಟಕ್ಕೆ ಸಿಲುಕುವುದು ಮಾತ್ರ ಮಲೆನಾಡಿಗರೇ. ಯಾಕಂದ್ರೆ ಮಲೆನಾಡಿನಲ್ಲಿ ದನಗಳನ್ನಾಗಿರ್ಬೋದು, ಕುರಿ ಮೇಕೆ ದನಗಳನ್ನ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಹಸುಗಳನ್ನ ಯಾರು ಕೂಡ ಕಾಡಿಗೆ ಹೋಗಿ ಮೇಯಿಸ್ಕೊಂಡು ಬರುವ ಪದ್ಧತಿ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ದನಗಳ ಕೊಟ್ಟಿಗೆಗಳಿಂದ ಬಿಡ್ತಾರೆ. ಬಿಟ್ಟಂತ ದನಗಳು ಕಾಡಿಗೆ ಹೋಗಿ ಮೇಯಿಸ್ಕೊಂಡು ಬರ್ತವೆ. ನಂತರ ಅವನ್ನ ಸಂಜೆ ಪುನಃ ಕಟ್ಟಾಕ್ತಾರೆ. ಯಾರು ಕೂಡ ಅವನ್ನ ಆ ಕಾಡಿಗೆ ಹೋಗಿ ಮೇಯಿಸ್ಕೊಂಡು ಬರುವ ಅಥವಾ ಬೆಳಗಿಂದ ಸಂಜೆ ತನಕಲೂ ಕೂಡ ದನಗಳ ಜೊತೆ ಇರುವಂತಹ ಒಂದು ಇದು ಮಲೆನಾಡಿನಲ್ಲಿ ಇಲ್ಲ. ಪ್ರತಿನಿತ್ಯವೂ ಕೂಡ ಏನು ದನಗಳನ್ನ ಕೊಟ್ಟಿಗೆಯಿಂದ ಬಿಡ್ತಾರೆ, ಅವು ಕಾಡಿಗೆ ಹೋಗ್ತಾರೆ. ನಂತರ ರೈತರು ತಮ್ಮ ತಮ್ಮ ಕೆಲಸದಲ್ಲಿ ಮಗ್ನರಾಗ್ತಾರೆ. ಆದ್ರೆ ಅರಣ್ಯ ಸಚಿವರು ಇಂದು ಹೊರಡಿಸಿರುವಂತ ಒಂದು ಆದೇಶ ಇದೆಯಲ್ಲ, ಇದ್ರ ಪ್ರಕಾರ ಕಾಡಿಗೆ ಹೋಗದಂತೆ ಆ ದನಗಳಾಗಿರ್ಬೋದು, ಸಾಕು ಪ್ರಾಣಿಗಳು ಕಾಡಿಗೆ ಹೋಗದಂತೆ ತಡೆಯಬೇಕಾಗತ್ತೆ. ಇದರಿಂದ ರೈತರಿಗೂ ಕೂಡ ಕಷ್ಟ ಆಗತ್ತೆ, ಅವರಿಗೆ ಕೆಲಸ ಮಾಡಕ್ಕಾಗಲ್ಲ. ಇನ್ನೊಂದು ಕಡೆಯಲ್ಲಿ ಅವ್ರಿಗೆ ಮೇವಿನ ಸಮಸ್ಯೆ ಕೂಡ ಉದ್ಭವವಾಗತ್ತೆ ಸಾಕು ಪ್ರಾಣಿಗಳು. ಯಾಕಂದ್ರೆ ಏನು ಸಾಕು ಪ್ರಾಣಿಗಳಿಗೆ ಏನು ಕಟ್ಟಿ ಸಾಕಕ್ಕೆ ಸಾಧ್ಯವೇ ಇಲ್ಲ ಮಲೆನಾಡಿನಂತಹ ಭಾಗದಲ್ಲಿ ಇಲ್ಲಿ. ಯಾಕಂದ್ರೆ ಒಂದು ಫುಡ್ಡಿನ ಸಮಸ್ಯೆ ಉಂಟಾಗತ್ತೆ, ಹಲವಾರು ರೀತಿಯ ತೊಂದರೆಗಳಾಗತ್ತೆ. ಆದ್ರೆ ಈ ಎಲ್ಲಾ ಒಂದು ತೊಂದರೆಗಳನ್ನ ಅಥವಾ ಅಧ್ಯಯನವನ್ನ ಮಾಡದೆ ಕೇವಲ ಒಂದು ಯಾರೋ ಒಬ್ಬರ ಏನು ಈ ಪರಿಸರವಾದಿಗಳಾಗಿರ್ಬೋದು, ಈ ಪ್ರಾಣಿ ಪ್ರೇಮಿಗಳಂತ ಏನ್ ಕರ್ಸ್ಕೊಳ್ತಾರಲ್ಲ, ಅವರ ಒಂದು ಮಾತನ್ನ ಕೇಳಿ ಈ ರೀತಿಯಾದ ಒಂದು ಆದೇಶವನ್ನು ಹೊರಡಿಸಿರುವಂತದ್ದು ಇದು ಮಲೆನಾಡಿಗರ ಪಾಲಿಗೆ ಮತ್ತೊಂದು ಮರಣ ಶಾಸನ ಬರ್ದಂತಾಗ್ತಾ ಇದೆ. ಇದ್ರ ಬಗ್ಗೆ ಅರಣ್ಯ ಸಚಿವರು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಮಲೆನಾಡಿಗರು ನಿರಂತರವಾಗಿ ಈಗ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಬೇರೆ ಬೇರೆ ಸಮಸ್ಯೆಗಳಿದಾವೆ. ಅದು ಸೆಕ್ಷನ್ 4 ಆಗಿರ್ಬೋದು, ಸೆಕ್ಷನ್ 17 ಆಗಿರ್ಬೋದು, ಡೀಮ್ಡ್ ಫಾರೆಸ್ಟ್ ಆಗಿರ್ಬೋದು, ಹಲವಾರು ಸಮಸ್ಯೆಗಳಿಂದಾಗಿ ಮಲೆನಾಡಿಗರು ಪ್ರತಿನಿತ್ಯವೂ ಕೂಡ ಕಷ್ಟವನ್ನು ಪಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಈಗ ಅರಣ್ಯ ಸಚಿವರು ಹೊರಡಿಸಿರುವಂತಹ ಮತ್ತೊಂದು ಆದೇಶ, ಈ ಆದೇಶದಿಂದಾಗಿ ಸಾಕು ಪ್ರಾಣಿಗಳು ಬಹಳಷ್ಟು ಸಂಕಷ್ಟಕ್ಕೆ ಸಿಗ್ತವೆ. ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕು ಅರಣ್ಯ ಸಚಿವರೇ, ಈಗ ಕರ್ನಾಟಕದಲ್ಲಾಗಿರ್ಬೋದು, ನಮ್ಮ ಮಲೆನಾಡು ಭಾಗದಲ್ಲಿ ತಗೊಳ್ಳಿ, ಕಾಡು ಪ್ರಾಣಿಗಳಿಂದಾಗಿ ಮಲೆನಾಡಿಗರು ನಿರಂತರವಾಗಿ ಸಂಕಷ್ಟಕ್ಕೆ ಅನುಭವಿಸ್ತಾ ಇದ್ದಾರೆ. ಕೇವಲ ನಮ್ಮ ಒಂದು ತಾಲೂಕು ಉದಾಹರಣೆ ಕೊಡ್ತೀನಿ. ಎನ್ಆರ್ಪುರ ತಾಲೂಕಿನಲ್ಲಿ ಕಾಡಾನೆಯಿಂದಾಗಿ 3 ಜನರು ಮೃತವನ್ನು ಪಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಯಾಕಂದ್ರೆ ಮನುಷ್ಯ ವಾಸಿಸುವಂತ ಸ್ಥಳಕ್ಕೆ ಕಾಡು ಪ್ರಾಣಿಗಳು ಬಂದು ತೊಂದರೆಯನ್ನ ಮಾಡ್ತಾ ಇದಾವೆ. ರಸ್ತೆಗಳ ಮೇಲೆ ಕಾಡು ಪ್ರಾಣಿಗಳು ಇದ್ ಮಾಡ್ತಾ ಇದಾವೆ. ಅಲ್ಲೂ ಕೂಡ ಹಲವಾರು ಸಮಸ್ಯೆಗಳು ಇದ್ ಮಾಡ್ತಾ ಇದಾವೆ. ಅಪಘಾತಗಳು ಕೂಡ ಸಂಭವಿಸ್ತಾ ಇರುವಂತದ್ದು. ಕಾಡು ಪ್ರಾಣಿಗಳಿಂದಾಗಿ ಮನುಷ್ಯನಿಗೆ ನಿರಂತರವಾಗಿ ತೊಂದರೆಗಳಾಗ್ತಾ ಇದೆ. ಅದು ಮನುಷ್ಯ ವಾಸಿಸುವ ಜಾಗಕ್ಕೆ ಬಂದು ಸಮಸ್ಯೆ ಮಾಡ್ತಾ ಇದ್ದಾವೆ. ಅಂದ್ರೆ ಈ ಕಾಡು ಪ್ರಾಣಿಗಳನ್ನ ನಮ್ಮ ಅರಣ್ಯ ಸಚಿವರು ಬಂದು ಹೊಡ್ಕೊಂಡು ಹೋಗ್ಲಿ ಹಾಗಾದ್ರೆ, ಅವಾಗ ಈ ಒಂದು ಸಮಸ್ಯೆ ಬಗೆಹರಿಬಹುದು ಹಾಗಾದ್ರೆ. ಯಾಕಂದ್ರೆ ನಾವು ಸಾಕಿರುವಂತ ಪ್ರಾಣಿಗಳನ್ನ ಕಾಡಿಗೆ ಬಿಡುವಂತಿಲ್ಲ. ಹಾಗಾದ್ರೆ ಕಾಡು ಪ್ರಾಣಿಗಳು ಕೂಡ ಊರಿಗೆ ಬರಬಾರ್ದಲ್ವಾ? ಊರಿಗೆ ಬರದಂತೆ ತಡೆಯುವುದು ಕೂಡ ಈ ಒಂದು ಸಚಿವರ ಕೆಲಸ ಅಲ್ಲ. ಅದನ್ನ ನಿಮ್ಮ ಕೈಯಲ್ಲಿ ಮಾಡಕ್ಕಾಗಲ್ಲ. ಆದ್ರೆ ಮಲೆನಾಡಿಗರಿಗೆ ಒಂದು ರೀತಿಯಲ್ಲಿ ಮರಣಶಾಸನವನ್ನು ಬರೆಯುವಂತಹ ಎಲ್ಲಾ ರೀತಿಯ ಆದೇಶವನ್ನ ಕರ್ನಾಟಕ ರಾಜ್ಯದ ಅರಣ್ಯ ಸಚಿವರು ಮಾಡ್ತಾ ಇರುವಂತದ್ದು ಇದು ಎಷ್ಟು ಸರಿ ಹಾಗಾದ್ರೆ? ಮಲೆನಾಡಿಗರು ಬದುಕುವಂತೆ ಇಲ್ಲ ಹಾಗಾದ್ರೆ. ಈಗ್ಲಾದ್ರೂ ಕೂಡ ಅರಣ್ಯ ಸಚಿವರು ಕೂಡಲೇ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಮಲೆನಾಡಿಗರಿಗೆ ಅತಿಯಾದ ಮಳೆ ಆಗಿರ್ಬೋದು, ಬೇರೆ ಬೇರೆ ಕಾರಣದಿಂದಾಗಿ ಹಲವಾರು ರೀತಿಯ ಸಮಸ್ಯೆಗಳ ಉದ್ಭವವಾಗ್ತಾ ಇರುವಂತದ್ದು. ಅದು ಹಳದಿ ಎಲೆಚುಕ್ಕಿ ರೋಗದಿಂದಾಗಿ ಕೂಡ, ಎಲೆಚುಕ್ಕಿ ರೋಗ, ಹಳದಿ ರೋಗ, ಕೊಳೆ ರೋಗದಿಂದಾಗಿ ಕೂಡ ರೈತರು ಒಂದು ರೀತಿಯಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಆಗಿರುವಂತದ್ದು. ಈಗ ಅರಣ್ಯ ಸಚಿವರು ಹೊರಡಿಸಿರುವಂತ ಇನ್ನೊಂದು ಆದೇಶ, ಕಾಡು ಸಾಕು ಪ್ರಾಣಿಗಳನ್ನ ಕಾಡಿಗೆ ಬಿಡುವಂತಿಲ್ಲ. ಹಾಗಾದ್ರೆ ಸಾಕು ಪ್ರಾಣಿಗಳನ್ನ ಏನ್ ಮಾಡ್ಬೇಕಾಗಾದ್ರೆ? ಮನೆಗಳನ್ನ ಕಟ್ಟಿ ಸಾಕಕ್ಕೆ ಸಾಧ್ಯವೇ ಇಲ್ಲ. ಕೆಲವೊಂದು ಮನೆಗಳಲ್ಲಿ 10-12 ದನಗಳಿರ್ತವೆ. ಈಗಲೂ ಕೂಡ ಹಳ್ಳಿ ಮನೆಗಳಿದ್ದಾವೆ. ಹಳ್ಳಿಯ ಒಂದು ಫಾರ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ಗದ್ದೆಗಳಿರ್ತವೆ. ಗದ್ದೆಯ ಈಗ ಬೇಸಿಗೆಗಾಲದಲ್ಲಿ ತಗೊಳ್ಳಿ, ಏನು ಭತ್ತ ಫಸಲು ಮುಗಿದ ನಂತರ ಗದ್ದೆಗಳಿಗೆ ಮೇಲು ಬಿಡ್ತಾರೆ. ಗದ್ದೆಗಳ ಮೇಲೆ ಕೂಡ ಬಹುತೇಕ ಭಾಗದಲ್ಲಿ ಮಲೆನಾಡಿನಲ್ಲಿ ಅರಣ್ಯ ಇರುವಂತದ್ದು. ಆ ಅರಣ್ಯಗಳಿಗೆ ಹೋಗ್ತವೆ ಏನು ಸಾಕು ಪ್ರಾಣಿಗಳು. ಆಗ ಏನ್ ಮಾಡಕ್ಕಾಗತ್ತೆ ಅಂದ್ರೆ, ನಿಮ್ಮ ಪ್ರಕಾರ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಯಾರು ಸಾಕು ಪ್ರಾಣಿಗಳನ್ನ ಮೇಯಕ್ಕೆ ಬಿಡ್ತಾರೆ, ಆ ಸಾಕು ಪ್ರಾಣಿಗಳನ್ನ ನೋಡ್ಕೊಂಡೇ ಇರ್ಬೇಕಾಗಾದ್ರೆ. ಹಾಗಾದ್ರೆ ಅವರು ಬೇರೆ ದುಡಿಮೆ ಮಾಡೋದು ಹೇಗೆ? ಅವರು ಬೇರೆ ಕೆಲಸಗಳನ್ನ ಮಾಡೋದು ಹೇಗೆ? ಅರಣ್ಯ ಸಚಿವರ ಈ ಒಂದು ಆದೇಶ ನಿಜಕ್ಕೂ ಒಂದು ರೀತಿಯಲ್ಲಿ ಮಲೆನಾಡಿನ ರೈತರಿಗೆ ಒಂದು ರೀತಿಯಲ್ಲಿ ದುಡಿಮೆ ಮಾಡುವುದಕ್ಕೆ ಕೂಡ ಇದು ಕಷ್ಟ ಆಗುತ್ತೆ. ಯಾಕಂದ್ರೆ ಪ್ರತಿನಿತ್ಯವೂ ಕೂಡ ರೈತರು ತಮ್ಮ ಕೆಲಸವನ್ನ ಮಾಡುವ ಮೊದಲು ಆ ದನಗಳನ್ನ ಕೊಟ್ಟಿಗೆಯಿಂದ ಕಾಡಿಗೆ ಬಿಟ್ಟು ನಂತರ ತಮ್ಮ ತಮ್ಮ ಕೆಲಸದಲ್ಲಿ ಮಗ್ನರಾಗ್ತಾರೆ, ತಮ್ಮ ತಮ್ಮ ದುಡಿಮೆಯನ್ನ ಮಾಡ್ತಾ ಇದ್ರು. ಆದ್ರೆ ಅರಣ್ಯ ಸಚಿವರು ಇದ್ದಕ್ಕಿದ್ದಾಗೆ ಈ ರೀತಿಯ ಒಂದು ಆದೇಶ, ಆ ಒಂದು ಇದ್ರಲ್ಲಿ ನಾನು ನೋಡ್ತಾ ಇದ್ದೆ, ಯಾವ್ದೊಂದು ಇದ್ರಲ್ಲಿ ಬರ್ತಾ ಇದ್ದೇನು, ಆ ಪರಿಸರ ಪ್ರೇಮಿಗಳು ಹಾಗೂ ಪರಿಸರವಾದಿಗಳು ಏನು ಬೆಂಗಳೂರಿನಲ್ಲಿ ಎಲ್ಲೆಲ್ಲೂ ದೊಡ್ಡ ದೊಡ್ಡ ನಗರದಲ್ಲಿ ಕುತ್ಕೊಂಡಿರಲ್ಲ, ಈ ಅರಣ್ಯದ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ದದೆ ಸುಮ್ನೆ ಪರಿಸರವಾದಿಗಳು ಅನ್ಕೊಂಡು ಬರ್ತಾರಲ್ಲ, ಬೋರ್ಡ್ ಹಾಕೊಂಡು ಬರ್ತಾರಲ್ಲ, ಆ ಪರಿಸರವಾದಿಗಳು ಹಾಗೂ ಪ್ರಾಣಿ ಪ್ರೇಮಿಗಳಂತೆ ಅವರಿಬ್ರು ಹೇಳಿದಾರಂತೆ, ಇವ್ರು ಮಾಡಿದಾರಂತೆ. ಆಹಾ, ಎಷ್ಟ್ ಚೆನ್ನಾಗಿದೆ ಅಂದ್ರೆ ಅವ್ರು ಹೇಳಿದ್ರಂತೆ, ಇವ್ರು ಮಾಡಿದ್ರಂತೆ. ಹಾಗಾದ್ರೆ ಇಲ್ಲಿ ಮಲೆನಾಡಿಗನ ರೈತರು ಏನ್ ಮಾಡ್ಬೇಕಾಗಾದ್ರೆ? ನಿಮ್ಗೆ ಕಾಡಿನ ಬಗ್ಗೆ ಆಸಕ್ತಿ ಇರೋದು, ಕಾಡಿನ ಬಗ್ಗೆ ಎಲ್ಲರೂ ಕೂಡ ನಿಜವಾಗಿಯೂ ಕಾಡನ್ನು ಉಳಿಸುವುದು ನೀವು ಯಾರು ಅಲ್ಲ, ನಿಜವಾದ ಕಾಡನ್ನು ಉಳಿಸುವಂತದ್ದು, ಅರಣ್ಯವನ್ನು ಉಳಿಸುವಂತದ್ದು ರೈತರೇ. ಅದು ಮಲೆನಾಡಿನ ರೈತರೇ ಹೆಚ್ಚಾಗಿ ಕಾಡಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ, ಇದನ್ನು ಮಾಡ್ತಾರೆ, ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ನೀವು ಎಲ್ಲೋ ಕುತ್ಕೊಂಡು ಏನೇನೋ ಇದ್ದಕ್ಕಿದ್ದ ಹಾಗೆ ಆದೇಶವನ್ನ ಮಾಡಿದ್ರೆ ಅಲ್ಲಿ ನಮ್ಮ ಮಲೆನಾಡಿಗರು ಬದುಕೋದು ಹೇಗಾಗಾದ್ರೆ? ಈಗಾಗಲೇ ಹಲವಾರು ಕಾಯ್ದೆಗಳಿಂದಾಗಿ ಪ್ರತಿನಿತ್ಯವೂ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಅದರ ಮಧ್ಯೆ ಈಗ ಈ ಒಂದು ಆದೇಶ, ಬಹುಶಃ ಮಲೆನಾಡಿಗರೇ ಈ ಒಂದು ಅರಣ್ಯ ಸಚಿವರಾಗಿದ್ರೆ ಈ ಒಂದು ದುಸ್ಥಿತಿ ನಮಗೆ ಬರ್ತಾ ಇರ್ಲಿಲ್ಲ. ಯಾವುದೋ ಬಯಲುಸೀಮೆಯವರು ಅರಣ್ಯ ಸಚಿವರಾಗಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾದ ಪರಿಸ್ಥಿತಿ ಒಂದು ನಿರ್ಮಾಣವಾಗಿರುವಂತದ್ದು. ಈಗಲಾದ್ರೂ ಕೂಡ ಮಲೆನಾಡಿಗರಿಗೆ ತೊಂದರೆಯನ್ನು ಕೊಡುವುದು ಬಿಟ್ಟು ಈ ಒಂದು ಸಮಸ್ಯೆನ ಅರ್ಥ ಮಾಡಿಕೊಂಡು ಇಲ್ಲಿ ಒಂದು ಸರ್ವೆಗಳನ್ನ ನಡೆಸಿ ಆ ನಂತರ ನೀವು ಆದೇಶಗಳನ್ನು ಹೊರಡಿಸಿ, ಅಥವಾ ಮಲೆನಾಡಿಗೆ ಒಂದು ಸಪರೇಟ್ ಆದ ಒಂದು ಅರಣ್ಯ ಇಲಾಖೆಯವರು, ಅರಣ್ಯ ಇಲಾಖೆ ಸಂಬಂಧಪಟ್ಟವರು ಪ್ರತ್ಯೇಕವಾದ ಕಾನೂನನ್ನು ಮಾಡಿ. ಈಗಲಾದ್ರೆ ನೀವು ಇಡೀ ರಾಜ್ಯಕ್ಕೆ ಅನ್ವಯ ಆಗುವಂತ ಕಾನೂನು ಮಲೆನಾಡಿಗೆ ಬೇಡ, ಯಾಕಂದ್ರೆ ಮಲೆನಾಡು ಬೇರೆ ರೀತಿಯಾಗಿರುವಂತದ್ದು, ಟೋಟಲಿ ಡಿಫ್ರೆಂಟ್ ಆಗಿರುವಂತದ್ದು. ಇವತ್ತು ಬಂದಿರುವ ಆದೇಶ ಏನಿದೆ, ಸಾಕು ಪ್ರಾಣಿಗಳನ್ನ ಕಾಡಿಗೆ ಬಿಡುವಂತಿಲ್ಲ ಅನ್ನುವ ಒಂದು ಆದೇಶ ಇದೆಯಲ್ಲ, ಇದು ಒಂದು ರೀತಿಯಲ್ಲಿ ರೈತರನ್ನ, ಮಲೆನಾಡಿಗರನ್ನ ಒಂದು ರೀತಿಯಲ್ಲಿ ಶೋಷಿಸುವ ಒಂದು ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಾಕು ಪ್ರಾಣಿಗಳಿದಾವೆ. ಈಗ ಕುರಿ ಮೇಕೆ ಅದು ಒಂದು ಬೇರೆ ಪ್ರಶ್ನೆ, ಆದ್ರೆ ದನಗಳನ್ನ ಎಲ್ಲರೂ ಕೂಡ ಮೇಯಲು ಕಾಡಿಗೆ ಬಿಟ್ಟೇ ಬಿಡ್ತಾರೆ. ಆದ್ರೆ ಆ ಮೇಯಲು ಕಾಡಿಗೆ ಬಿಡುವ ಈ ಒಂದು ಬಿಡ್ತಾರೆ. ಆದ್ರೆ ಈಗ ಅರಣ್ಯ ಸಚಿವರು ಹೊರಡಿಸಿರುವಂತಹ ಆದೇಶ ಮೇಲು ಬಿಡಂಗಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕಾಗಾದ್ರೆ? ಆಯ್ತು, ಮೇಲು ಬಿಡಲ್ಲ ಅಂದ್ರೆ ನೀವು ಯಾರ್ಯಾರ ಮನೆಯಲ್ಲಿ ಎಷ್ಟು ದನಗಳಿದಾವಂತ ಅವಕ್ಕೆ ಏನಾದ್ರು ಹುಲ್ಲುಗಳನ್ನ ನೀವು ಇದ್ ಮಾಡ್ತೀರಾ? ಹುಲ್ಲುಗಳನ್ನ ಒದಗಿಸೋ ಕೆಲಸ ಅದು ಕೂಡ ನೀವು ಮಾಡಲ್ಲ. ಈಗ ಬರ್ತಿರುವಂತ ಯಾವುದೇ ರೀತಿಯ ಫೆಸಿಲಿಟಿಗಳನ್ನು ಕೂಡ ನೀವು ಸಿಗ್ತಾ ಇಲ್ಲ ರೈತರು. ಅದರ ಮಧ್ಯೆಯಲ್ಲಿ ಈ ರೀತಿಯಾದ ಒಂದು ಆದೇಶ. ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಕಾಡಿಗೆ ಅಥವಾ ಅರಣ್ಯಗಳಿಗೆ ಹೋಗುವಂತಹ ದನಗಳಾಗಿರ್ಬೋದು, ಹಸುಗಳು ಯಾವುದೇ ರೀತಿಯ ತೊಂದರೆಯನ್ನ ಮಾಡ್ತಾ ಇಲ್ಲ ಅರಣ್ಯಕ್ಕೆ. ಅರಣ್ಯಕ್ಕೆ ತೊಂದರೆ, ಅದರಿಂದ ಹೆಚ್ಚಿನದಾಗಿ ಅರಣ್ಯ ಕೂಡ ಒಳ್ಳೇದಾಗತ್ತೆ. ಅವು ಹಾಕುವಂತಹ ಸಗಣಿ ಆಗಿರ್ಬೋದು, ಗೋಮೂತ್ರದಿಂದಾಗಿ ಇನ್ನೂ ಕೂಡ ಒಳ್ಳೆಯದೇ ಆಗತ್ತೆ. ಅದ್ರ ಬಗ್ಗೆ ಯಾಕೆ ನಿಮ್ಗೆ ಕಾಳಜಿ ಇಲ್ಲ? ಅದ್ರ ಬಗ್ಗೆ ಯಾಕೆ ನೀವು ಯೋಚನೆ ಮಾಡ್ತಾ ಇಲ್ಲ? ಅದ್ರ ಬಗ್ಗೆ ನಿಮಗೆ ಯೋಚನೆ ಇಲ್ಲ. ಯಾರು ಒಬ್ರು ವಾದಿಗಳು, ಯಾರು ಪರಿಸರವಾದಿಗಳು, ಪ್ರಾಣಿ ಪ್ರೇಮಿಗಳು ಹೇಳಿದ್ರಂತೆ, ಇವರು ಆದೇಶ ಮಾಡಿದ್ರಂತೆ. ಅದರ ಜೊತೆಲಿ ಇನ್ನೊಂದು ಪ್ರಮುಖವಾಗಿ ಗಮನಿಸಿ, ಕಾಡಿಗೆ ಹೋಗುವಂತಹ ಹಸುಗಳು, ದನಗಳು ಯಾವುದೇ ಮರವನ್ನು ಹತ್ತಲ್ಲ ಅವು. ಆ ಮರವನ್ನು ಹತ್ತಕ್ಕೂ ಸಾಧ್ಯವೂ ಇಲ್ಲ ಅವು ಕೈಲಿ. ಮರವನ್ನ ಹತ್ತಿ ಮರದ ಮೇಲಿರುವಂತ ಯಾವುದೇ ರೀತಿಯ ಸೊಪ್ಪುಗಳನ್ನ ಅವು ತಿನ್ನಲ್ಲ. ಕೆಳಗೆ ಇರುವಂತಹ ಹುಲ್ಲುಗಳನ್ನಾಗಿರ್ಬೋದು, ಚಿಕ್ಕ ಪುಟ್ಟ ಗಿಡಗಳನ್ನು ಎಲೆಗಳನ್ನ ತಿಂತವೆ, ಅದನ್ನು ನೀವು ತಿನ್ಬಾರ್ದು, ಅದು ಕೂಡ ಸಾಕು ಪ್ರಾಣಿಗಳು ಕಾಡಿಗೆ ಹೋಗ್ಬಾರ್ದು ಅನ್ನೋ ಆದೇಶ ಮಾಡಿದ್ರೆ ಇದು ಯಾವ ರೀತಿಯಾದ ಒಂದು ನಿಲುವು, ಇದು ಯಾವ ರೀತಿಯಾದ ಆದೇಶ, ಇದು ವೈಜ್ಞಾನಿಕವಾಗಿ ಯೋಚನೆಯೇ ಮಾಡಲ್ವಾ? ಹಾಗಾದ್ರೆ ಕೇವಲ ಯಾರು ಹೇಳಿದ್ರಂತೆ, ಅವ್ರು ಹೇಳಿದ್ರಂತೆ, ಇವ್ರು ಹೇಳಿದ್ರಂತೆ ಆದೇಶ ಮಾಡ್ತಿರಲ್ಲ, ಇದು ಯಾಕದು ಈ ರೀತಿ ಆಗ್ತಾ ಇದೆ? ಈಗ್ಲಾದ್ರೂ ಕೂಡ ಕೂಡಲೇ ಮಲೆನಾಡಿಗರು ಎಚ್ಚೆತ್ಕೊಳ್ಬೇಕು ಒಂದ್ ಕಡೆ ಆದ್ರೆ ಅರಣ್ಯ ಸಚಿವರು ಕೂಡ ಎಚ್ಚೆತ್ಕೊಳ್ಬೇಕು. ಆಗದೆ ನಮ್ಮ ಮಲೆನಾಡಿನ ಭಾಗದ ಎಲ್ಲಾ ಶಾಸಕರುಗಳು ಕೂಡ ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಹಾಸನ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಹಾಗೆ ನಮ್ಮ ಶಿವಮೊಗ್ಗ ಜಿಲ್ಲೆ ಹಾಗೂ ಬೇರೆ ಬೇರೆ ಭಾಗದ ಮಲೆನಾಡಿನ ವ್ಯಾಪ್ತಿಗೆ ಬರುತ್ತೆ ಎಲ್ಲಾ ಶಾಸಕರುಗಳು ಕೂಡ ಎಚ್ಚೆತ್ತುಕೊಂಡು ಮಲೆನಾಡಿಗೆ ಪ್ರತ್ಯೇಕವಾದ ಆದೇಶಗಳಾಗಿರ್ಬೋದು, ಕಾನೂನನ್ನು ತರುವಂತೆ ನೀವು ಒಂದು ಮನವಿಯನ್ನು ಸಲ್ಲಿಸಬೇಕು. ಜೊತೆಗೆ ಈಗ ಏನು ಬೇರೆ ಬೇರೆ ಸಂದರ್ಭದಲ್ಲಿ ರೈತ ಸಂಘಟನೆಗಳು ಹೋರಾಟಗಳನ್ನ ಮಾಡ್ತಾರೆ, ಈಗ ನಿಜವಾದ ಹೋರಾಟವನ್ನ ಮಾಡ್ಬೇಕು. ಯಾಕಂದ್ರೆ ಇದು ಒಂದು ರೀತಿಯಲ್ಲಿ ಮಲೆನಾಡಿಗರಿಗೆ ಮತ್ತೊಂದು ರೀತಿಯಲ್ಲಿ ಸಂಕಷ್ಟಕ್ಕೆ ಸಿಲುಕಿಸುವ ಆದೇಶವಾಗಿದೆ ಅರಣ್ಯ ಸಚಿವರದು. ಕೂಡಲೇ ಅರಣ್ಯ ಸಚಿವರು ಕೂಡ ಎಚ್ಚೆತ್ತುಕೊಂಡು ಈ ಒಂದು ಆದೇಶವನ್ನ ಹಿಂಪಡಿಬೇಕು ಅಥವಾ ಅದಕ್ಕೆ ಪ್ರತ್ಯೇಕವಾಗಿ ಬೇರೆ ಏನಾದ್ರೂ ಒಂದು ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ನಮಸ್ತೆ.